Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿನ್ನೆ ವ್ಲಾಗ್ ಒಳಗೆ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡೇನಿ ಎಲ್ಲಿಗೆ ಬಂದೇವಿ ಏನು ಅಂಥೇಳಿ. ಚಿಂಚಲಿ ಮಾಯಮ್ಮಗ ಬಂದೇವಿ. ನಿನ್ನೆ ವ್ಲಾಗ್ ಒಳಗೆ ನಾನು ಚಿಂಚಲಿ ಮಾಯಮ್ಮನ ಕಿಲ್ಕಟ್ಟಿಯಲ್ಲಿ ಏನೆಲ್ಲ ಪವಾಡ ಮಾಡಿದಳ ಅಂಥೇಳಿ ಸಾಧ್ಯವಾದಷ್ಟು ಶೇರ್ ಮಾಡ್ಕೊಂಡೇನಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಚಿಂಚಲಿ ಮಾಯಮ್ಮನ ಮೇನ್ ಟೆಂಪಲ್ಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಸೊ ಇದ ಮೇನ್ ಟೆಂಪಲ್. ಈಗಷ್ಟ ಎಂಟ್ರಿ ಆದ್ವಿ. ಸೊ ನೋಡ್ತಾ ಇರ್ಬೋದು. ಇಲ್ಲಿಂದ ಇವಾಗ ನೆಕ್ಸ್ಟು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಚಿಂಚಲಿ ಮಾಯಮ್ಮನ ಟೆಂಪಲ್ ಹೆಂಗೈತಿ ಏನು ಅಂತೇಳಿ ತೋರಿಸ್ತೀನಿ. ಸೊ ನೀವು ನನ್ನ ಜೋಡಿ ಚಿಂಚಲಿ ಮಾಯಮ್ಮನ ದರ್ಶನ ಮಾಡೋಕಂತ್ರಿ ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡ್ಲಾರ್ದ ಎಂಡ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಬರ್ರಿ, ಈಗ ಈ ಟೆಂಪಲ್ ಹೆಂಗೈತಿ ಏನು ಅಂಥೇಳಿ ನೋಡೋಣಂತ. ನೋಡಿ ಫ್ರೆಂಡ್ಸ್, ಈಗ ಚಿಂಚಲಿ ಮಾಯಮ್ಮನ ಟೆಂಪಲ್ ಔಟ್ಲುಕ್ ಇದು. ಸೊ ನೋಡ್ತಾ ಇರಬಹುದು, ಈ ರೀತಿಯಾಗಿ ಐತಿ. ಇನ್ನ ಸುತ್ತಮುತ್ತ ವ್ಯೂ ಬಂದು ಈ ತರ ಐತಿ ನೋಡ್ರಿ. ಇದು ಔಟ್ ಸೈಡ್ ವ್ಯೂ.
ಅವು ಎರಡಕ್ಕೂ ದೀಪ ಮಾಲಿಕಂಬ ಬರ್ತಾರ.
ಇವು ದೀಪ ಮಲ್ಲಿಕಂಬ, ದೀಪ ಹಚ್ಚಿರ್ತಾರನ?
ದೀಪ ಮಾಲಿಕಂಬ ದೇವಸ್ಥಾನ ಮುಂದೆ ಇರ್ತಾರ, ಮುಂದೆ ಇಟ್ಟಿರ್ತಾರೆ. ಇದು ದೊಡ್ಡ ಪ್ರಮಾಣ ಐತಿ ನೋಡಿ, ಚಂದ ಐತಲ್ಲ?
ಹಾ, ಚೆನ್ನಾಗೈತಿ. ಶ್ರೀ ಮಾಯಕ್ಕ ದೇವಸ್ಥಾನ.
ದ್ವಾರ ಬಾಕಲ.
ಮಾಯಕ್ಕ ದೇವಸ್ಥಾನ, ಮಹಾಕಾಳಿ ಮಾಯಕ್ಕ ದೇವಸ್ಥಾನ ಎರಡು ರೀತಿ ಅಂತಾರ ನೋಡಿ.
ಅಜ್ಜಿಗೆ ಎರಡು ಎಲಿಫೆಂಟ್ ಅದ ನೋಡು.
ಆ ಕಡೆ ಈ ಕಡೆ ಎಲಿಫೆಂಟ್ ಅದು. ಇದು ಕಾಯಿ ಉಡಿ ಪ್ಲೇಸ್ ನೋಡ್ರಿ ಫ್ರೆಂಡ್ಸ್. ನಾವ ಹೊಡ್ಕೊಂಡು ಹೋಗೋದು ಅನ್ಸುತ್ತೆ ಇದು.
ಚಪ್ಪಲ್ ಬಿಡು, ಅಲ್ಲಿ ನೀರ್ ಮುಟ್ರಿ, ನೀರ್ ಮುಟ್ಟಿ ಹೊಡ್ಕೋಗ್ರಿ.
ಹ್ಮ್, ನೋಡ್ರಿ.
ಚಿಂಚಲಿ ಮಾಯಮ್ಮನ ದೇವಸ್ಥಾನಕ್ಕೆ ಬಂದೀವ್ರಿ. ಇಲ್ಲಿ ದ್ವಾರ ಬಾಕಲ ಮುಂದೆ ನಿಂತ್ಕೊಂಡಿದ್ದೀವಿ, ಇನ್ನೂ ಒಳಗಡೆ ಹೋಗಿಲ್ಲ. ಬಹಳ ಚೆನ್ನಾಗೈತಿ. ಅಲ್ಲಿ ಕುದುರೆ ನೋಡ್ಕೊಂಡ್ ಬಂದಿದ್ದೀವಿ. ಇನ್ನೊಂದು ಅಲ್ಲಿ ಏನ ಐತಂದ್ರಲ್ಲ, ಅದು ಹುಗ್ಗಿದು ಅಂಬ್ಲಿ ಮಾಡ್ತಾರಲ್ಲ, ಅದು ಯಾವ್ದೋ ಸ್ಥಳ ಅಂತಾರಲ್ರಿ?
ತಿಲ್ಕಟ್ಟಿ.
ಕಿಲ್ಕಲಿ, ಕಿಲ್ಕಲಿ.
ತಿಲ್ಕಟ್ಟಿ.
ಆ ಕಿಲ್ಕಟ್ಟಿ ಒಂದ್ ನೋಡ್ಕೊಂಡ್ ಬಂದೀವ್ರಿ. ಇನ್ನೊಂದು ನೋಡ್ಲಿಲ್ಲ.
ಹೋಗುವಾಗ ನೋಡ್ಕೊಂಡು
ಹೋಗುವಾಗ ಅದು ನೋಡ್ಕೊಂಡು ಹೋಗೋಣ ಅಂತ. ಬನ್ರಿ ಒಳಗೆ.
ಸೊ ಬರೀ ಈಗ ಒಳಗ್ ಹೋಗಿ ಚಿಂಚಲಿ ಮಾಯಮ್ಮನ ದರ್ಶನ ಮಾಡ್ಕೊಂಡು ಬರೋಣಂತ. ಸೊ ನಿಮಗೂ ದರ್ಶನ ಮಾಡ್ತೀನಿ, ನೋಡೋಣ. ಅಲ್ಲಿ ಕ್ಯಾಮ್ರಾ ಅಲೋ ಐತೆ ಇಲ್ಲೋ ನಮಗೂ ಗೊತ್ತಿಲ್ಲ. ಸೊ ಹೊರಗಂತರ ಔಟ್ಲುಕ್ ಈ ತರ ಐತಿ ನೋಡ್ರಿ, ಮಸ್ತ್ ಐತಿ. ಮತ್ತೆ ಇಲ್ಲಿ ಹೊರಗೆಲ್ಲ ಅಂಗಡಿಗಳು ಅದಾವ ನೋಡ್ರಿ. ತೆಂಗಿನಕಾಯಿ ಎಲ್ಲ, ಉದ್ದಿನ ಕಡ್ಡಿ, ಕರಪ ಎಲ್ಲ ಸಿಗ್ತೈತಿ.
ಸೊ ಬರ್ರಿ, ಒಳಗೆ ಹೋಗೋಣಂತ. ಫ್ರೆಂಡ್ಸ್, ನಿನ್ನೆ ವ್ಲಾಗ್ ಒಳಗೆ ಕಿಲ್ಕಟ್ಟಿದಾಗ ಚಿಂಚಲಿ ಮಾಯಮ್ಮ ಏನೆಲ್ಲ ಪವಾಡ ಮಾಡಿದಾಳ ಅಂತೇಳಿ ಶೇರ್ ಮಾಡ್ಕೊಂಡೇನಿ. ಅಲ್ಲಿ ಟೋಟಲಾಗಿ 4 ಮಂದಿ ರಾಕ್ಷಸರನ್ನ ಸಂಹಾರ ಮಾಡಿದಾಳೆ. ಸೊ ಅಲ್ಲಿ 3 ವರ್ಷಕ್ಕೊಮ್ಮೆ ಜಾತ್ರೆ ನಡೀತೈತಂತ, ಇಲ್ಲೇ ಬಂದು ವರ್ಷಕ್ಕೊಮ್ಮೆ ಜಾತ್ರೆ ನಡೀತೈತಂತ ನೋಡ್ರಿ ಫ್ರೆಂಡ್ಸ್. ನಾವು ಕನ್ಫ್ಯೂಸ್ ಮಾಡ್ಕೊಂಡಿದ್ವಿ, ಚಿಂಚಲಿ ಒಳಗೆ ಚಿಂಚಲಿ ಮಾಯಮ್ಮಂದ ಜಾತ್ರೆನ 3 ವರ್ಷಕ್ಕೊಮ್ಮೆ ಆಗುತ್ತಾ ಅಂಥೇಳಿ ಅಂದ್ಕೊಂಡಿದ್ವಿ. ಆಮ್ಯಾಗ ಗೊತ್ತಾಯಿತು ಕಿಲ್ಕಟ್ಟಿ ಒಳಗೆ 3 ವರ್ಷಕ್ಕೊಮ್ಮೆ ಆಗುತ್ತೆ. ಆದರೆ ಇಲ್ಲಿ ಏನು ಮೇನ್ ಟೆಂಪಲ್ ಏನೈತಲ್ಲ, ಸೊ ಇದು ಜಾತ್ರೆ ಬಂದು ವರ್ಷ ವರ್ಷ ಆಗುತ್ತಂತ. ಯಾವಾಗ ಆಗುತ್ತಂತಂದ್ರೆ ಇದು ಮುಂದೆ ಭರತ ಹುಣ್ಣಿಮೆ ಬರುತ್ತಲ್ಲ ಫ್ರೆಂಡ್ಸು, ಭರತ ಹುಣ್ಣಿಮೆ ದಿನ ರಥೋತ್ಸವ ಆಗುತ್ತಂತ. ಸೊ ಅಲ್ಲಿಂದ ಶಿವರಾತ್ರಿವರೆಗೂ ಜಾತ್ರೆ ಇರ್ತಂತ ನೋಡ್ರಿ. ಟೋಟಲಾಗಿ 15 ದಿನ ಜಾತ್ರೆ ಇರ್ತೈತಂತ. ಬಹಳಷ್ಟು ಸಾಕಷ್ಟು ಲಕ್ಷಾಂತರ ಭಕ್ತಾದಿಗಳು ಬರ್ತಾರಂತ ಜಾತ್ರೆಗೆ. ಹೆಚ್ಚು ಕಡಿಮೆ 15 ಲಕ್ಷಕ್ಕಿಂತ ಹೆಚ್ಚು ಜನರು ಜಾತ್ರೆ ಮಹೋತ್ಸವ ಇದ್ದಾಗ ಬಂದು ಈ ದೇವಿ ದರ್ಶನ ತಗೊಂಡು ಹೋಗ್ತಾರಂತ ನೋಡ್ರಿ. ಹೆಚ್ಚಾಗಿ ಕುರುಬ ಜನಾಂಗದವರು ಬರ್ತಾರಂತ ಇಲ್ಲಿ. ಮತ್ತು ಮಹಾರಾಷ್ಟ್ರದಿಂದ 75% ಅಷ್ಟು ಭಕ್ತಾದಿಗಳು ಬರ್ತಾರಂತ. ಸಾಕ್ಷಾತ್ ಪಾರ್ವತಿ ದೇವಿನೇ ಮಾಯಕ್ಕ ರೂಪದಲ್ಲಿ ಈ ಚಿಂಚಲಿಯಲ್ಲಿ ನೆಲೆ ಊರಿದಾಳಂತೆ ನೋಡ್ರಿ ಫ್ರೆಂಡ್ಸ್. ಮಹಾಕಾಳಿಯಾಗಿ ಕರೀತಾರೆ, ಮಾಯಮ್ಮ ಆಗಿ ಕರೀತಾರೆ, ಮಾಯಕ್ಕ ಅಂತ ಕೂಡ ಕರೀತಾರೆ. ಮಾಯಮ್ಮ ದೇವಿಯ ಮೂಲ ಸ್ಥಳ ಬಂದು ಮಹಾರಾಷ್ಟ್ರದ ಕೊಂಕಣ ಅಂತ ಹೇಳ್ತಾರೆ. ಕಿರು ಮತ್ತು ಕಿಟ್ಟ ಎಂಬ ರಾಕ್ಷಸರನ್ನು ಬೆನ್ನಟ್ಟಿ ಬಂದು ಚಿಂಚಲಿಯಲ್ಲಿ ಸಂಹಾರ ಮಾಡಿ ಇಲ್ಲೇ ನೆಲೆ ಊರ್ತಾಳೆ ಅಂತ ಹೇಳ್ತಾರೆ. ಮತ್ತು ಫ್ರೆಂಡ್ಸ್, ಒಂದಿನ ಮಾಯಮ್ಮ ದೇವಿ ಕುರಿ ಕಾಯುವ ಕುರುಗರ ಹತ್ರ ಹಾಲು ಕೇಳ್ತಾಳಂತ. ಅವನು ಹಾಲು ಕೊಡದೇ ಇದ್ದಾಗ ಮಾಯಮ್ಮ ದೇವಿ ಶಾಪ ಹಾಕ್ತಾಳೆ. ಅಲ್ಲೇ ಮಗಳು ಒಂದು ಹಳ್ಳಿತ್ತಂತ, ಆ ಹಳ್ಳ ಹಾಲು ಆಗಿ ಹರಿಲಿ ಅಂಥೇಳಿ ಶಾಪ ಹಾಕಿದಾಗ ಅದು ಹಳ್ಳ ಹಾಲಾಗಿ ಹರಿತಂತ. ಅದಕ್ಕೆ ಈಗಲೂ ಹಾಲು ಹಳ್ಳ ಅಂತ ಹೇಳ್ತಾರಂತ ನೋಡ್ರಿ. ಅದ ಹಳ್ಳದ ನೀರಿಂದ ಈಗಲೂ ಮಾಯಮ್ಮ ದೇವಿಗೆ ಪೂಜೆ ಮಾಡ್ತಾರಂತ. ಮತ್ತು ಇನ್ನೊಂದು ದಿನ ಅದ ಹಳ್ಳದ ಹತ್ರ ಹೋದಾಗ ಕುರಿ ಕಾಯೋ ಕುರುಗಾರ ಹತ್ರ ಉಣ್ಣೆ ಕೇಳ್ತಾಳಂತ. ಉಣ್ಣೆನ ಕುರುಗಾರ ಕೊಡದೇ ಇದ್ದಾಗ ನಿನ್ನ ಕುರಿಗಳೆಲ್ಲ ಕಲ್ಲಾಗಿ ಹೋಗಲಿ ಅಂತೇಳಿ ಶಾಪ ಹಾಕ್ತಾಳಂತ. ಆಗ ಆ ಕುರಿಗಳೆಲ್ಲ ಕಲ್ಲಾಗಿ ಹೋದ್ವಂತ. ಆ ಕುರಿಗೆ ಈಗಲೂ ಉಣ್ಣೆ ಮುತ್ತಪ್ಪ ಕಲ್ಲುಗಳೆಂದು ಕರೀತಾರಂತ ನೋಡ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸು, ಈ ದೇವಿಗೆ ಎಷ್ಟೆಲ್ಲ ಶಕ್ತಿ ಇದೆ ಅಂತೇಳಿ. ಇದು ತುಂಬ ಇನ್ನೂ ಸಾಕಷ್ಟು ಪವಾಡಗಳನ್ನು ಮಾಡಿದಾರಂತ ಹೇಳ್ತಾರೆ. ಸೊ ಸಾಧ್ಯವಾದಷ್ಟು ನನಗೆ ಗೊತ್ತಿರೋಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಚಲೋ ಇದೆಲ್ಲ ದೇವಸ್ಥಾನ.
ಹಾಂ, ಭಾರಿ ಚಲೋ ಐತಿ.
ಇಲ್ಲಿ ಆಂಜನೇಯ ನೋಡು.
ಸೊ ಇದೇ ನೋಡ್ರಿ ಫ್ರೆಂಡ್ಸು, ಚಿಂಚಲಿ ಮಾಯಮ್ಮ ಟೆಂಪಲ್ ಒಳಗಡೆ ಇರುವಂತಹ ಗರ್ಭಗುಡಿಯಲ್ಲಿ ಇರುವಂತಹ ಚಿಂಚಲಿ ಮಾಯಮ್ಮನ ಮೂರ್ತಿ. ಸೊ ಈ ರೀತಿಯಾಗಿರುತ್ತೆ. ನೀವು ಅಲ್ಲಿಂದನೇ ದರ್ಶನ ತಗೊಳ್ರಿ. ಆ ಚಿಂಚಲಿ ಮಾಯಮ್ಮ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋಂತಹ ಎಲ್ಲ ಆಸೆ ಕನಸುಗಳು ಈಡೇರಲಿ ಅಂಥೇಳಿ ನಾನು ಕೇಳ್ಕೊತೀನಿ.
ಇದು ಹಳೆ ಕಾಲದ ಇದು ಪಾಲ್ಕ್ ಐತಿ ನೋಡು.
ಪಲ್ಲಕ್ಕಿ.
ಪಲ್ಲಕ್ಕಿ ಎರಡು.
ದೊಡ್ಡದೈತಿ.
ಇದೊಂದೈತೆ.
ಎರಡದ. ಇಲ್ಲೊಂದು ಕುದುರೆ ಐತಿ.
ಕುದುರೆ ಐತಿ ನೋಡಿ ಇಲ್ಲಿ. ಕುದುರೆ ಇಟ್ಟಿದ್ದಾರೆ. ಇಲ್ಲಿ ಆನೆ. ಇದು ಬಹುಶಃ 12ನೇ ಶತಮಾನ ಕಾಲದ್ದಿದು. ಇವೆಲ್ಲ ನೋಡಿದ್ರೆ 12 ಬಹುಶಃ ಯಾರು ಕೇಳ್ಬೇಕು, ಗೊತ್ತಾಗುತ್ತೆ.
ದೇವಸ್ಥಾನದ ಒಳಗೆ ಬಂದ್ರೆ ಹಿಂಗ ಐತಿ ನೋಡ್ರಿ ಟೆಂಪಲ್. ಇದು ಟೆಂಪಲ್ ಎಷ್ಟನೇ ಇಸ್ವಿ ಒಳಗೆ ಆಗೈತೆ ಅಂತ ನಾಲೆಜ್ ನಾವು ಸರ್.
ಮಾಯಮ್ಮನ ಗುಡಿ ಮೊದಲು ಯಾವಾಗ ಕಟ್ಟಿದ್ದು ಗೊತ್ತಿಲ್ಲ. ಇದು ದ್ವಾರ ಬಾಕಲ, ಇದು ಕಟ್ಟಡದಲ್ಲ, ಇದು 1961ರಾಗ ಕಟ್ಟಿಸಿದ್ದಾರೆ. ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಅಲ್ಲಿ ಮೇಲೆ ಬದಾಮಿ ಕಲ್ಲಿಂದ ಕಟ್ಟಿದ್ದಾರೆ. ಇದು ಸ್ವಲ್ಪ ಕರೆ ಕಲ್ಲಿನಿಂದ ಕಟ್ಟಿದ್ದಾರೆ.
ದೊಡ್ಡದೈತೆ ಆದ್ರ ಮಾತ್ರ ಭಾಳ ಹೈಟ್, ಎಷ್ಟು ಹೈಟ್ ಕಟ್ಟಿದಾರ ನೋಡು. ಹಿಂಗ ಹಿಂಗ್ ಗೋನ್ ಐತಿ ನೋಡ್ಬೇಕು ಮ್ಯಾಕ.
ಇಲ್ಲಿ ಅನ್ನ ಸಂತರ್ಪಣೆ ಐತಿ. ಇಲ್ಲಿ ಒಳಗೆ ಹೊಂಟೀವಿ ನೋಡ್ರಿ. ಪ್ರಸಾದ ಅದ, ಮಾಯಕ್ಕನ ದೇವಸ್ಥಾನದ ಪ್ರಸಾದ. ನೋಡಿ. ಅದೇನ?
ನಾ ಏನ್ ತಿನ್ಲಿ?
ಏನಕ್ಕೆ ಅದನ್ನ ತಿನ್ನ.
ಏನ್ ಸಪ್ಪನ?
ಹಾ, ತಿನ್ನು.
ಸಜ್ಜಕ ಮತ್ತೆ ಅನ್ನ ಸಾಂಬಾರು. ನಾನು ಸಜ್ಜಕ ತಿನ್ನಂಗಿಲ್ಲ, ಅನ್ನ ಸಾಂಬಾರು ತಿನ್ನಂಗಿಲ್ಲ. ಅದು ಏನು ಮಾಡೋದು ಅಂತೇಳಿ ನೋಡಕತ್ತೀನಿ. ಪ್ರಸಾದ ಅಂತೇಳಿ ಒಂದು ಸ್ವಲ್ಪ ತಗೋತೀನಿ. ಖಾರ ಐತಿ, ತಿನ್ನೋಲ್ಲ. ನಂದು ನಿನ್ನ ತಗೋ ಒಂದು ಪ್ಲೇಟ್. ರವಿನ ಆ ಕಡೆ ಉಣ್ಣಕತ್ತಾನ್ರಿ, ಕರೆದು ಬರವಲ್ಲ. ನೋಡ್ರಿ, ಊಟದ ಹಾಲ್ ಹೆಂಗೈತೆ ಅಂತೇಳಿ. ಮಸ್ತ್ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದಾರ. ನೋಡ್ರಿ ಫ್ರೆಂಡ್ಸ್, ಬಾರಿ ಮಸ್ತ್ ಎಲ್ಲ ಅರೇಂಜ್ಮೆಂಟ್ ಮಾಡಿದಾರ.
ಇಲ್ಲಿ ಇದು ಚಲೋ ಮಾಡ್ರಿ, ಯಾಕಂದ್ರೆ ಇವು ಫಿಕ್ಸ್ ಏನು ಕುರ್ಚಿ ಅಳಗಾಡಲ್ಲ ಅರ್ಧಂಗ್ ಮಾಡ್ಯಾರ.
ಪ್ರಸಾದ ಏರಿಯಾ.
ಕೈ ಎಲ್ಲ ಅಳಗಾಡೋದಲ್ಲ, ಫಿಕ್ಸ್ ಅದ ಇದು.
ಹೌದು, ಅಳಗಾಡಂಗಿಲ್ಲ, ಫಿಕ್ಸ್ ಅಲ್ಲೇ.
ಇದು ಸರಿ ಸರಿ ಮಾಡ್ಬಿಟ್ರ.
ಚಲೋ ಐತೆ ಆದ್ರೆ. ಪ್ರಸಾದನೂ ಚಲೋ ಐತಿ ಫ್ರೆಂಡ್ಸ್. ಕರೆಕ್ಟ್ ಊಟದ ಟೈಮಿಗೆ ನಮ್ಗೆ ಪ್ರಸಾದ ಸಿಕ್ತು.
ಪ್ರಸಾದ ಎಷ್ಟು ತಮ್ಗೆ ಎಷ್ಟು ಇಷ್ಟ ಬರ್ತೋ ಅಷ್ಟು ಮತ್ತೆ ತಿಂದು ಉಣ್ಬೋದು, ಏನು ಲಿಮಿಟ್ ಏನಿಲ್ಲ.
ಮತ್ತ ಪ್ರಸಾದ ಉಳಿಸಿದ್ವಿ ಅಂತಂದ್ರ 200 ರೂಪಾಯಿ ದಂಡ ಅಂತ ಇಲ್ಲಿ ಹಾಕಿದಾರ ನೋಡ್ರಿ. ಒಟ್ಟು ಎಲ್ಲ ಪ್ಲೇಟ್ ಎಲ್ಲ ಫುಲ್ ಖಾಲಿ ಮಾಡ್ಬೇಕು ಚಕ ಚಕ ಅಂತ. ಒಟ್ಟು ಊಟ ಉಳಿಸುವಂಗಿಲ್ಲ ನೋಡ್ರಿ. ಈಗ ಪ್ರಸಾದ ಮುಗಿಸ್ಕೊಂಡು ಹೊಂಟೇವಿ. ಇಲ್ಲಿಂದ ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಅದ ಡಿಸ್ಕಸ್ ಮಾಡಕ್ಕಂತೀವಿ, ಎಲ್ಲಿ ಹೋಗೋದು ಏನು ಅಂತ ನೋಡಬೇಕು. ಎಲ್ಲಿ ಎಲ್ಲಿ ಹೋಗೋದಾಗುತ್ತಾ ಏನೋ ಅಂತೇಳಿ. ಹೋದ್ರೆ ನೆಕ್ಸ್ಟ್ ಅಪ್ಡೇಟ್ ನಿಮ್ಗೆ ಸಿಗುತ್ತಾ, ನೋಡೋಣ ಏನೇನು ಆಗ್ತೈತೆ ಅಂತ. ಅರವಿಂದ್ಗ ಆಗ್ಲೇ ನೋಡ್ರಿ ಕಾಲು ನುಸಕತ್ತೈತೆ ಅಂತ ಹಸ್ಬೆಂಡ್ ಎತ್ಕೊಂಡಿದ್ರ. ಬ್ಯಾಗ್ ನೋಡ್ರಿ ಹೆಂಗೆ ಹಾಕೊಂಡಾರ.
ಇಲ್ಲೊಂದು ದೈತ್ಯರನ್ನು ಸಂಹಾರ ಮಾಡಿದ ಸ್ಥಳ ಅಂತ.
ಇಲ್ಲೊಬ್ಬರನ್ನ, ಅಲ್ಲಿ ಮೂರ್ ಮಂದಿನ, ಇಲ್ಲಿ ಒಬ್ರನ್ನ.
ಇಲ್ಲಿ ಒಬ್ಬರನ್ನ.
ಇಲ್ಲಿ ಒಬ್ರು ರಾಕ್ಷಸರನ್ನ ಸಂಹಾರ ಮಾಡಿದಂತ ನೋಡ್ರಿ. ಇಲ್ಲಿ ಒಂದ್ ಸಮಾಧಿನ ಮಾಡಿದಾರ. ಇಲ್ಲಿ ಅಡಿಗೆ ಮಾಡ್ತಾರೆ.
ಜೋಳ ಹಾಕ್ತಾರಣ್ಣ ಮಾರ.
ಇಲ್ಲಿ ಅಡಿಗೆ ಮಾಡ್ತಿರ್ಬೋದು. ನೆಕ್ಸ್ಟ್ ಫ್ರೆಂಡ್ಸ್, ಇವಾಗ ಎಲ್ಲಿಗೆ ಬಂದೀವಿ ಅಂತಂದ್ರೆ ಕಿಲ್ಕಟ್ಟಿಗೆ ಬಂದೀವಿ. ಕಿಲ್ಕಟ್ಟಿ ಒಳಗೆ ಇನ್ನೊಂದು ದೈತ್ಯರನ್ನು ಸಂಹಾರ ಮಾಡಿದ ಸ್ಥಳಕ್ಕೆ ಬಂದೀವಿ ನೋಡ್ರಿ. ನಿನ್ನೆ ವ್ಲಾಗ್ ಒಳಗೆ ಮೂರು ಮಂದಿ ದೈತ್ಯರನ್ನು ಸಂಹಾರ ಮಾಡಿದ ಸ್ಥಳ ತೋರಿಸಿದ್ದೆ. ಇದು ಇನ್ನೊಬ್ಬರು ರಾಕ್ಷಸರನ್ನು ಸಂಹಾರ ಮಾಡಿದ ಸ್ಥಳ ಅಂತ ನೋಡ್ರಿ. ಟೋಟಲ್ ಎರಡು ಅದಾವ ಇಲ್ಲಿ. ದೇವಸ್ಥಾನದ ರೀತಿ ಒಂದು ಕಡೆ ಮೂರು ಮಂದಿನ, ಇನ್ನೊಂದು ಕಡೆ ಒಬ್ರನ್ನ ಸಂಹಾರ ಮಾಡಿದಾಳಂತ ಮಾಯಮ್ಮ ದೇವಿ. ಈಗ ನೋಡ್ರಿ ಸ್ಟೇಷನ್ಗೆ ಬಂದ್ವಿ, ಚಿಂಚಲಿ ಸ್ಟೇಷನ್. ಇವಾಗ ಟ್ರೈನ್ ಬರ್ತೈತಿ. ಟ್ರೈನ್ ಬರೋ ಟೈಮ್ ಆಗೈತಿ.
ಮತ್ತೆ ಬೇಲ್ಪುರಿನ ತೊಂದಾರ ನೋಡ್ರಿ. ಆಗಳ ಬರುವಾಗ ಬೇಲ್ಪುರಿ ತೊಂದ್ರು. ಈಗ ಐಸ್ ಕ್ರೀಮ್ ಕೇಳಿದ್ರು, ಐಸ್ ಕ್ರೀಮ್ ಬೇಡ.
ಬರೀ ಟ್ರೈನ್ ಬೇಲ್ಪುರಿನ ಬರ್ತಾವ, ಏನ್ ಮಾಡೋದು?
ಐಸ್ ಕ್ರೀಮ್ ಯಾಕೆ ಬೇಡ ಅಂದೆ ಅಂದ್ರ, ಈ ನೆಗಡಿ ಐತದಲ್ಲ, ಅದಕ್ಕೆ ಬೇಡ ಅಂದೆ. ಏಯ್, ಅಲ್ಲಿ ಅದು ತೆಲ್ದುಂಬ ಮಲ್ಕೊಂತಾರಲ್ಲ, ಅದಕ್ಕ. ಏನು ಬರ್ಲದ? ಹಾ, ಆಯ್ತು, ತಿನ್ಲಾಳ.
ನೋಡ್ರಿ, ಅನ್ವಿತಾ ಹತ್ತಕ್ಕೂ ಬರಂಗಿಲ್ಲ, ಇಳಿಯಾಕನು ಬರಂಗಿಲ್ಲ. ಗನ ಅಂಜಾಡ್ತಾ. ಅರುಣ್, ಇನ್ನೂ ತಿನ್ನೋದು ಮುಗ್ದಿಲ್ಲ? ಗುಂಡು, ಇನ್ನೂ ತಿನ್ನೋದು ಮುಗ್ದಿಲ್ಲ? ಮುಗೀತು.
ಇಲ್ಲ, ಅದಾವ ಇಲ್ಲ, ಅಷ್ಟು ಕಾಣದ ಹತ್ತ. ಹಾ, ಹಂಗ ನಡತ್ತದ. ಕಲತಿ, ಕಲಿತನ ಇಲ್ಲ? ಅನಿತಾ, ತಮ್ಮ ಅದ ಒಬ್ಬನ ಹತ್ತದಾನ, ನಾವು ಯಾರು ಹೆಲ್ಪ್ ತಗೊಲಾರ್ದ ಅವನ ಹತ್ತತಾನ.
ಏ, ಬಿಡ್ತೀನಿ.
ಒಟ್ಟ ಹರಸಾಹಸ ಮಾಡಕತ್ತಾನ ತಡಿ. ವರ್ಕೌಟ್ ಮಾಡಕತ್ತಾನ ಟ್ರೈನ್ಯಾಗ. ಹತ್ತುದು ಇಳಿಯುದು, ಹತ್ತುದು ಇಳಿಯುದು. ಹಾ, ಒಮ್ಮೆ ಹತ್ತತಾನ, ಒಮ್ಮೆ ಇಳಿತಾನ, ಒಮ್ಮೆ ಹತ್ತತಾನ, ಒಮ್ಮೆ ಇಳಿತಾನ. ಒಮ್ಮೆ ಈ ಸೀಟ್ನ್ಯಾಗ ಕುಂದ್ರ ಆ ಸೀಟ್ನ್ಯಾಗ ಕುಂದಿರ್ತಾನ. ಮತ್ತ್ ಹತ್ತಕತ್ಲು. ಹತ್ತುದು ಇಳಿದನ ಇದು ಒಂದ್ ದೊಡ್ಡ ಆಟ ಆಗೈತಿ, ಆಟ ಆಗೈತಿ. ನೀನ್ ಯಾಕೆ ಹೋಗು? ಹುಡುಗ ಆತ ನಮ್ಗೆ ಹತ್ತುದು ಇಳಿದು.
ಅನ್ವಿತಾ, ಹತ್ತಕ್ ಬಂತು.
ಪಪ್ಪ, ಪಪ್ಪ, ಪಪ್ಪ.
ನೀ ಹತ್ತು ಬಿಡು.
ನಾ ತೋರ್ಸ.
ಹತ್ತು.
ಹತ್ತ.
ಆಗಲ್ಲ, ಹತ್ತು ಹೇಳ್ತೀನಿ ಮತ್ತೆ.
ಹಾ, ಹತ್ತಕ್ ಬಂತಾವ.
ನಮ್ಮ ಮನಿದ್ ಹತ್ತಿಲ್ಲ ನೋಡ್ರಿ. ಯಾವ ಡ್ಯಾಮ್ ಇದು? ನೋಡ್ರಿ ಇಲ್ಲಿ ನೀರು. Monkey, monkey, monkey.
ಮತ್ತೆ ಟ್ರೈನಿನ ಕಲ್ಲು ಯಾಕೆ ಹಾಕಿರ್ತಾರು?
ಕಲ್ಲು ಯಾಕೆ ಹಾಕ್ಯಾರ?
ಟ್ರೈನಿನ ಹಳಿ ಅದು, ಟ್ರೈನಿನ ಮ್ಯಾಗಲ್ಲ ನವಿತಾ. ಹಳಿ, ಹಳಿ.
ಹಳಿ ಕೆಳಗಡೆ ಯಾಕೆ ಕಲ್ಲು ಹಾಕ್ಯಾರ ಅಂದ್ರ, ಈ ಕೆಬ್ಬಣದು ಹಳಿ ಇರ್ತಾವಿಲ್ಲ, ಅದಕ್ಕೆ ನೀರು ಬಡ್ದು ಬಡ್ದು ಜಂಗ್ ಇರ್ತೈತಿ ಮಣ್ಣ. ಮಳಿ ಆದಾಗ ಬೇ.
ಮಳಿ ಆದಾಗ.
ಮಳಿ ಆದಾಗ ಇಲ್ಲಿ 3 ತಿಂಗಳು ಮಳಿ ಹತ್ತುತ್ತಾ, ಆ ಮಳೆಯಿಂದ ಅದು ಮಣ್ಣಿನ ತೇವಾಂಶ ಇರ್ತೈತೆ. ತೇವಾಂಶ ಇರೋದ್ರಿಂದ ಕೆಬ್ಬಣಕ್ಕ ಜಂಗ್ ತುಕ್ಕು ಹಿಡಿದು ಕೆಬ್ಬಣ ಬಾದ ಆಗುತ್ತಾ. ಅದಕ್ಕ ಮತ್ತು ಮೇಲಾಗಿ ಮಳಿ ಹತ್ತಿದಾಗ ಈ ಕಡಿ ಇತ್ತಂದ್ರ ಕುಸಿಯಂಗಿಲ್ಲ ಅದು. ನೆಲ ಕಡಿ ಇರ್ತತಿಲ್ಲ, ಸ್ಮೂತ್ ಹೋಗ್ಬಿಡ್ತತಿ, ಏನೂ ಆಗುದಿಲ್ಲ ಹಳಿಗೆ. ಮಣ್ಣಿನ ಮ್ಯಾಗ ಇತ್ತಂದ್ರ ಕುಸ್ತ್ ಬಿಡ್ತತಿ. ಅದಕ್ಕೆ ಕಡಿಮೆ ಹಾಕ್ತಾರ. ಕಡಿಮೆ ಹಾಕಿ ಅಡ್ಡ ಸಿಮ್ಟಿನ ಪಟ್ಟಿ ಹಾಕಿರ್ತಾರ. ಅವಾಗ ಅದು ಕುಸಿಯಂಗಿಲ್ಲ. ಈ ಕಡೆ ಹೋಗ್ಬಾರ್ದು ಅಂತೇಳಿ ಮತ್ತಲ್ಲಿ ಕ್ಲಾಂಪ್ ಹಾಕಿರ್ತಾರ.
ಸಿಮ್ಟಿನ
ಎರಡು ಕ್ಲಾಂಪ್ ಅಲ್ಲಿ ಅಲ್ಲೆಲ್ಲ ಕುಸಿಲಿಕ್ಕೆ ಇವು ಕ್ಲಾಂಪ್ ರಿಂಗ್ ತರ.
ರಿಂಗ್ ತರ ಅದಲ್ಲ, ಇಟ್ it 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 ಅಲ್ಲಿ.
ಅವು ಹಳಿ ಆ ಕಡೆ ಈ ಕಡೆ ಸರಿಲಾರ್ದಂಗ ಕ್ಲಾಂಪ್ ಹಾಕ್ತಾರ ಅವಕ್ಕ. ಈಗ ಮಳಿ ಆಗನ ನೀರು ಎಲ್ಲ ಕಡಿಯಾಗ ಅದು ಹೋಗ್ಬಿಡ್ತದ ಕೆಳಗ. ಮತ್ತು ನೆಲನೂ ಕುಸಿಯಂಗಿಲ್ಲ ವೇಟಿಗೆ. ಅದಕ್ಕೆ ಕಡಿ ಹಾಕ್ತಾರ.
ಮತ್ತ ಕಂಬ ಹಾಕ್ಯಾರಲ್ಲ.
ಕಂಬ ಮತ್ತು ಸಿಮ್ಟಿನ ಕಂಬ ಅದಾವಲ್ಲ, ಅವು ಕಡಿ ಇರ್ತತಲ್ಲ, ಎಷ್ಟು ಮಳಿ ಆದ್ರೂ ಕುಸಿಯಂಗಿಲ್ಲ. ಈಗ ರೋಡ್ ಇರ್ತಲ್ಲ, ರೋಡ್ ಕುಸಿತೈತಿ, ನೆಲ ನೆಲದಂಗಿಲ್ಲ.
ಶಿವಿ ಇರ್ತೈತಿ.
ಇದು ಕುಸಿಯಂಗಿಲ್ಲ.
ಇದು ಕುಸಿಯಂಗಿಲ್ಲ. ಬತ್ತ ನೀತ.
ಲೈಟ್ ಹಚ್ಚಕ್ ಬರ್ಲದ ಇಲ್ಲ. ಬಾಯಲ್ಲಿ ತಗೊಂಡಿದ್ರ ಕೊಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲದೀವಿ ಅಂತಂದ್ರ ಸಾಂಬ್ರಾದಾಗ ಅದೀವಿ ನೋಡ್ರಿ. ಆಕ್ಚುಲಿ ಹಂಗ ಮಾತಾಡ್ಬೇಕಾರ ಆಡು ಭಾಷೆದೊಳಗ ಸಾಂಬ್ರಾ ಸಾಂಬ್ರಾ ಅಂತಾರ. ಕರೆಕ್ಟ್ ನೇಮ್ ಏನಪ್ಪಾ ಅಂತಂದ್ರ
ಸಾಂಬಾರಿ.
ಸಾಂಬ್ರೆ ಅಂತ ನೋಡ್ರಿ. ಲೇಖನಿ ಒಳಗ ಅದ, ಲೇಖನಿ ಒಳಗ ಸಾಂಬಾರೆ ಅಂತಾರ. ಹಂಗ ಮಾತಾಡ್ಬೇಕಾರ ಆಡು ಭಾಷೆ ಒಳಗ ಸಾಂಬ್ರಾ ಸಾಂಬ್ರಾ ಅಂತಾರ ನೋಡ್ರಿ.
ಬರೀ ಭತ್ತದ ಬರಿ.
ಭತ್ತದ ಬನ್ನಿ ಅಲ್ಲಲ್ಲಿ ಅಲ್ಲಲ್ಲಿ ಹೆಂಗ್ ಕಾಣತ್ತ.
4 ಫೂಟ್ ಅದ ನೋಡು ಎಲ್ಲ.
ಮಳಿ ಬಂತಂದ್ರ ಹೆಂಗ್ ಮಾಡ್ತಾರ? ಹಂಗ ಕುಲ್ಲ ಬಿಟ್ರ.
ಬೈಯಂಗಿಲ್ಲ ಅದು. ಅದು ಬೈತಲ್ಲ? ಅಷ್ಟ, ಒಬ್ಬೊಬ್ರ ಅಷ್ಟ ನೋಡು.
ಇಲ್ಲಿ ಕಡೆ ಬನ್ನಿ ಹೆಂಗ ಹಾಕ್ಯಾರ ಅಂದ್ರ ಅಲ್ಲೇ ನಿಂತಲ್ಲೇ ಹಾಕ್ಬಿಟ್ರ. ಕೈಗೆ ಎಷ್ಟು ಹೈಟ್, ಅವ್ರ ಎಷ್ಟು ಹೈಟ್ ಇರ್ತಾರ ಅಷ್ಟ ಹಾಕೊಂತ ಹೋಗ್ಬಿಟ್ರ. ಆದ್ರೆ ನಮ್ ಕಡೆ ಹಿಂಗ ಹಾಕಂಗಿಲ್ಲ, ಹತ್ತಿ ಫುಲ್ ಹೈಟ್ ಹಾಕ್ತಾರ.
ಅಪೂರ್ವ ಬಿದ್ದಿದ್ದು ಇದ್ರ ಮೇಲಿಂದ.
ಹಾ ಹಾ ಅದು ಥರ್ಡ್, ಇದು ಸೆಕೆಂಡ್, ಇದು ಫಸ್ಟ್.
ಹಾ, ಅಲ್ಲಿಂದ ಬಿದ್ದಾವ. ಇದು ಇದ್ದಿಲ್ಲ, ಇದು ಸಪೋರ್ಟ್ ಅವು ಇದ್ದಿಲ್ಲ ಅಂತ ಅವಕ್ಕ.
ಇದು ಇದ್ದಿದ್ದಿಲ್ಲ ಅಂತ, ಇದು ಸಪೋರ್ಟ್ ಇದೆಲ್ಲ ಐತಲ್ಲ, ಇದು ಇರ್ಲಿಲ್ಲ ಅಂತ. ನೋಡಿ ನೋಡ್ರಿ, ಬೆಳಗಾಗ್ ಬಂದ್ ರೀಚ್ ಆದ್ವಿ. ಸೊ ಇಲ್ಲಿಂದ ಇನ್ನು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನು ಅಂತ ಹೇಳಿ ವ್ಲಾಗ್ನ ವಾಚ್ ಮಾಡ್ತಾ ಇರ್ರಿ. ಬರ್ರಿ ಬರ್ರಿ ಬರ್ರಿ. ಅರವಿಂದ್, ಹೌದು ಬಾ. ಇಲ್ಲೇ ಹತ್ತು ಹೋಗಿ ಅಲ್ಲೋಗಿ ಕಳಿಸಿ ಬಂದಿನ ಅತ್ತಿನ.
ಸೊ ಇಲ್ಲಿಗೆ ನಮ್ಮ ಟ್ರೈನ್ ಜರ್ನಿ ಮುಗೀತು ಫ್ರೆಂಡ್ಸು. ಇನ್ನು ಯಾವಾಗ ಮತ್ತೆ ನಮಗೆ ಟ್ರೈನ್ ಜರ್ನಿ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಏನೋ ಗೊತ್ತಿಲ್ಲ. ಸೊ ಫುಲ್ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ ನಾನು. I love train journey. ನನಗೆ ಸಿಕ್ಕಾಪಟ್ಟೆ ಟ್ರೈನ್ ಜರ್ನಿ ಮಾಡೋದು ಅಂತಂದರೆ ಬಹಳ ಇಷ್ಟ. ಸೊ ಮೊದಲು ನಾವು ಗದಗ್ನಾಗ ಇರಬೇಕಾದ್ರೆ ನಾವು ಯಾವಾಗ ಊರಿಗೆ ಹೋದ್ರೂ ಟ್ರೈನಾಗ ಹೋಗ್ತಿದ್ವಿ. ಸೊ ಇವಾಗ ಟ್ರೈನ ಬಹಳ ಮಿಸ್ ಮಾಡ್ಕೊಳಕಂತೀನಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈನಲ್ಲಿ ವಿಡಿಯೋಗಳನ್ನು ಮಾಡ್ಕೊಂಡಿನಿ, ಮೆಮೊರಿಗೆ ಇರಲಿ ಅಂತೇಳಿ. ಸೊ ನಮಗೆ ಹೆಚ್ಚಾಗಿ ಟ್ರೈನಲ್ಲಿ ಜರ್ನಿ ಮಾಡೋದಕ್ಕೆ ಅವಕಾಶ ಸಿಗಂಗಿಲ್ಲ ಇನ್ನು. ಸೊ ಹಾಗಾಗಿ ಅದೇನೋ ಗೊತ್ತಿಲ್ಲ, ಟ್ರೈನಲ್ಲಿ ಜರ್ನಿ ಮಾಡಿದ್ರೆ ಜರ್ನಿ ಮಾಡ್ದಂಗೆ ಅನ್ಸೋದನ್ನ ಇಲ್ಲ, ಒಂದು ರೀತಿ ನೆಮ್ಮದಿಯಿಂದ ಜರ್ನಿ ಮಾಡ್ದಂಗೆ ಅನ್ನಿಸ್ತೈತಿ ಮತ್ತು ಜಾಸ್ತಿ ಟಯರ್ಡ್ನೆಸ್ಸು ಆಗಂಗಿಲ್ಲ. ಅದಕ್ಕಾಗಿ ನನಗೆ ಟ್ರೈನ್ ಜರ್ನಿ ಮಾಡೋದು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಈಗ ನೋಡ್ರಿ, ಮನೆಗೆ ಬಂದ್ವಿ. ನಾನು ಮೊಸರು ಅನ್ನ ಮತ್ತು ದಾಳಂಬ್ರಿ ಹಾಕೊಂಡು ಉಣ್ಣಕಂತೀನಿ. ಸೊ ಇವರು ಎಲ್ಲರೂ ಉಣ್ಣಕಂತಾರ ನೋಡ್ರಿ. ಪುಳಿಯೋಗರೆ ಬೆಳಗ್ಗೆ ಮಾಡ್ಕೊಂಡು ಹೋಗಿರೋದು, ಅದ್ರ ಮಾಡ್ಕೊಂಡು ಹೋಗಿಂದ ಉಣ್ಲೇ ಇಲ್ಲ ಅಲ್ಲೇ.
ಊಟ ಆದ್ಮೇಲೆ ಹೋಗೋಣ ಈಗ.
ಈಗ ಊಟ ಆದ್ಕಲೆ ಮತ್ತ ಹೊರಗೆ ಹೋಗ್ಬೇಕು ಫ್ರೆಂಡ್ಸ್, ಔಟಿಂಗ್. ಆಕ್ಚುಲಿ ಅಲ್ಲೇ ರೈಲ್ವೆ ಸ್ಟೇಷನ್ದಾಗ ಕುತ್ಕೋರಿ, ನಮ್ಮ ಮನೆಗೆ ಹೋಗಿ ಬೈಕ್ ತಗೊಂಡ್ಬರ್ತೀನಿ ಅಂದ್ರೆ ಹಸ್ಬೆಂಡ್. ಸೊ ನಾವ ಮತ್ತೆ ಹಸ್ಬೆಂಡ್ ಹೋದ್ರು, ಹಸ್ಬೆಂಡ್ ಒಬ್ಬರ ಮನೆಗೆ ಬಂದ್ರು ಅಷ್ಟ ಆಟೋ ಚಾರ್ಜ್, ಮತ್ತು ನಾವು ಮನೆಗೆ ಬಂದ್ರು ಅಷ್ಟ ಆಟೋ ಚಾರ್ಜ್. ಸೊ ಹಂಗಾಗಿ ಎಲ್ಲರೂ ಬಂದು ಊಟ ಉಣ್ಕೊಂಡು ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೊಂದು ಸ್ವಲ್ಪ ಫ್ರೆಶ್ ಆಗಿ ಹೋಗೋಣ ಅಂಥೇಳಿ ಬಂದೆ ನೋಡ್ರಿ. ಅರವಿಂದ್ ನೋಡ್ರಿ ಎಷ್ಟು ಡಿಸ್ಟರ್ಬ್.
ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿಕೊಂಡು ರೆಡಿಯಾಗಿ ಮತ್ತೆ ಹೊರಗೆ ಹೊಂಟೀವಿ ಔಟಿಂಗು. ನಮ್ದು ಇನ್ನೂ ಒನ್ ಡೇ ಟ್ರಿಪ್ ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಕಂಟಿನ್ಯೂ ಐತಿ. ಸೊ ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಎಲ್ಲರಿಗೂ ಜೊತೆ ಶೇರ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದರೆ ನನಗೂ ಇನ್ನೂ ಹೆಚ್ಚು ಹೆಚ್ಚು ಏನಾದರೂ ಸ್ಪೆಷಲ್ ವಿಡಿಯೋಸ್ ಮಾಡಿ ಹಾಕಬೇಕು ಅಂತೇಳಿ ಅನ್ನಿಸ್ತೈತಿ. ಸೊ ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.